ಇದೆಯಲ್ಲ ಸರ್, ಇದು ಬಂದ್ಬಿಟ್ಟು ಒಂದು ಚೆನ್ನಾಗಿರೋ ಸರ್ಕಾರನ, ಉತ್ತಮ ಸರ್ಕಾರನ?
ಒಳ್ಳೆ ಸರ್ಕಾರ ನಡ್ಸ್ಕೊಂಡ್ ಹೋಗ್ತಾರೆ. ಮತ್ತೆ ಡಿ ಕೆ ಮತ್ತೆ ಇವರು ಸಿದ್ದರಾಮಯ್ಯ ಅವರು ಒಳ್ಳೆ ಸರ್ಕಾರ ಸ್ವಲ್ಪ ಜೊತೆಗೆ ಮಾಡ್ಕೊಂಡು ಒಟ್ಟಿಗೆ ಸರ್ಕಾರ ಚೆನ್ನಾಗಿ ಓಡ್ತೈತೆ. ಏನಂದ್ರೆ ಒಂದು ಹೆಣ್ಮಕ್ಳಿಗೆ ಒಂದು ಒಳ್ಳೇದು ಒಂದ್ ಎರಡ್ ಸಾವಿರ ರೂಪಾಯಿ ಬರ್ತೈತೆ, ಅದು ಒಂದು ವಿಚಾರ. ಆ, ನಮ್ಮ ಏನಂದ್ರೆ ಪೇಷಂಟ್ಗಳಿಗೆ ಜಯದೇವ ಮೈಸೂರಿನಲ್ಲಿ ಒಂದು ಆಸ್ಪತ್ರೆ ಒಂದು ಓಪನ್ ಮಾಡೋರೆ, ಅದೊಂದು ಒಳ್ಳೆ. ಇಂದಿರಾ ಕ್ಯಾಂಟೀನ್ ಒಂದು ಬಡವರಿಗೆ ಊಟ ಇಲ್ಲ ಅಂದ್ರೆ ಊಟ ಒಂದು ವ್ಯವಸ್ಥೆ ಮಾಡೋರೆ, ಅದೊಂದು ಒಳ್ಳೇದು. ಅದೇ ಮೇನ್ ವಿಚಾರ ಏನಂದ್ರೆ ಈಗ ಬೀದಿ ವ್ಯಾಪಾರವ್ರದ್ದು ಸ್ವಲ್ಪ ನೋಡಿ ನಮ್ಮ ಆಟೋ ಡ್ರೈವರ್ಗಳಿಗೂ ಸ್ವಲ್ಪ ಏನಿದೆ ಅವ್ರ ಕ- ಸರ್ಕಾರದಿಂದ ಹೆಲ್ಪ್ ಮಾಡ್ಬೇಕಂತ ನಾವು ಕೇಳ್ತಾ.
ಯಾರು ಆಟೋ ಸರ್ಕಾರ ಇಂದನಾ ಸರ್?
ಆಟೋ ನಮ್ಮ ಆಟೋ ಸಂಘದಿಂದ ಇಲ್ಲ ಏನ್ ಹೆಲ್ಪ್ ಬೇಡ, ಆಯ್ತಾ?
ಓಕೆ
ನಮ್ ಗೌರ್ಮೆಂಟ್ ಇಂದ ಏನ್ ಸುಲಭ ಇದೆ ಒಂದು ಆಟೋ ಡ್ರೈವರ್ಗೆ, ಒಂದು ಆಕ್ಸಿಡೆಂಟ್ ಆದಾಗ ಏನೋ ಒಂದು ಒಂದು ಸಮಸ್ಯೆ ಆದಾಗ ಅವ್ರ್ ತಾ- ತಂದೆ ತಾಯಿ ಒಬ್ರಿಗೆ ಇರಕ್ಕಿಲ್ಲ ಅಂತವ್ರಿಗೆ ಹೆಲ್ಪ್ ಮಾಡ್ಲಿ. ನಮ್ಗೆ ಎಲ್ಲ ಅದು ಇದೆ ಅಂತ ನಾವು ಇದ್ ಮಾಡ್ತಾ ಇಲ್ಲ, ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು ನಮ್ಮ ಸಿದ್ದರಾಮಯ್ಯ ಸರ್ಕಾರದಿಂದ.
ಓಕೆ ಹೌದಾ ಸರ್? ಓಕೆ, ಇವಾಗ ಆಟೋ ಎಲ್ಲ ನೀವು ಆಟೋ ಓಡಿಸ್ತಾ ಇದೀರಲ್ಲ, ಸೊ ಬಸ್ ಫ್ರೀ ಎಲ್ಲ ಮಾಡ್ಕೊಟ್ಟಿರೋದಕ್ಕೆ ಸ್ವಲ್ಪ ಎಲ್ಲೋ ಟ್ರಾವೆಲಿಂಗ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆದಂಗ ಆಯ್ತಲ್ಲ.
ನಿಮ್ಗೆ ಫಸ್ಟ್ ಬಾಡಿಗೆ ನಡೀತಾ ಇತ್ತು ಮೈಸೂರಿನಲ್ಲಿ, ಎಲ್ಲಿ ಹೋದ್ರು ಬಾಡಿಗೆ ಸಿಗ್ತಾ ಇತ್ತು.
ಓಕೆ,
ನಮ್ಗೆ ಯಾವಾಗ ಸಿದ್ದರಾಮಯ್ಯ ಅವರು ಸರ್ಕಾರ ಬಸ್ ಫ್ರೀ ಮಾಡಿದ್ರು ಆವಾಗಿಂದ ನಮ್ಗೆ ಬಾಡಿಗೆಯನ್ನು ನಿಂತ್ಕೊಂಡ್ಬಿಟ್ಟಿದೆ. ಐನೂರು ಒಂದ್ ಸಾವಿರ ರೂಪಾಯಿ ಸಂಪಾದನೆ ಮಾಡೋ ಜಾಗದಲ್ಲಿ ಈಗ ಮುನ್ನೂರು ಸಂಪಾದನೆ ಮಾಡೋದು ಬಹಳ ಕಷ್ಟ ಇದೆ ಇವತ್ತಿನ ಕಾಲ. ಒಂದು ಅವಕಾಶ ಸಿದ್ದರಾಮಯ್ಯ ಅವರಿಗೆ ಇದೊಂದು ಬಸ್ ಒಂದು ಅರವತ್ತು ವರ್ಷ ಆದವ್ರಿಗೆ ಮಾಡ್ಲಿ ಫ್ರೀ, ಎಲ್ಲಾರ್ಗು ಫ್ರೀ ಮಾಡಿದ್ರೆ ನಮ್ಮ ಆಟೋದವ್ರ ಜೀವನ ಹೆಂಗೆ ನಡಿಬೇಕು, ಅವ್ರಿಗೆ ಅರ್ಥ ಆಗ್ಬೇಕು.
ಒಂದು ಕಡೆ ಹ್ಮ್ ಓಕೆ, ಸೊ ನೀವ್ ಹೇಳಿದ್ ಕರೆಕ್ಟ್. ಬಟ್ ಇವಾಗ ಎಲ್ಲೋ ರಾಮನಗರ್ ಇಲ್ಲ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬರ್ತಾರೆ, ಅವಾಗ ಅವರು ಆಟೋ ಬಲ್ ಬಳಸ್ತಾರೆ. ಆ ತರ ನೋಡೋದಾದ್ರೆ ಟ್ರಾವೆಲ್ ಟೂರಿಸಂಗೆಲ್ಲ ಎಲ್ಲೋ ಯೂಸ್ ಆದಂಗ ಆಗುತ್ತಲ್ಲ.
ಸರ್, ಟೂರಿಸಂ ಅಂದ್ರೆ ಮೈಸೂರು ಸಿಟಿ ಹದಿನೈದು ಕಿಲೋಮೀಟರ್ ಕೊಟ್ಟಾರೆ, ಆಯ್ತಾ?
ಓಕೆ
ಒಂದು ಒಂದು ದ- ಏನಂದ್ರೆ ಹದಿನೈದು ಕಿಲೋಮೀಟರ್ ಚಾಮುಂಡಿ ಬೆಟ್ಟ ಗಂಟ ಕೊಟ್ಟಾರೆ, ಅಷ್ಟು ಬಿಟ್ಟು ಕ್ಯಾರಸ್ ಗಂಟನೂ ಕೊಟ್ಟಾರೆ. ಅದ್ ಬಿಟ್ಟು ಎಲ್ಲೂ ಫ್ರೀ ಆಗಿ ಇದು ಮಾಡ್ಬಾರ್ದು.
ಓಕೆ
ಮೇನ್ ಅರವತ್ತು ವರ್ಷ ಮುಂಚೆ ಅವರು ಏನೇ ತರ್ಟಿ ಫಾರ್ಟಿ ಈಗ ಏಜ್ ಆಗಿರೋರಿಗೆ ಕೊಡ್ಬಾರ್ದು ಫ್ರೀ ಆಗಿ.
ಹ್ಮ್
ಅರವತ್ತು ವರ್ಷ ಆದವ್ರಿಗೆ ಫ್ರೀ ಕೊಡ್ಲಿ, ಆಯ್ತಾ?
ಹ್ಮ್ ಹ್ಮ್
ಒಂದು ಹೆಲ್ಪ್ ಆಯ್ತದೆ. ಈಗ ಎಲ್ಲರಿಗೂ ಹೊಟ್ಟೆ ಪಾಡು ಜೀವನ ತಾನೆ ಸರ್ ಇದು, ಎಲ್ಲರಿಗೂ ಸಂಬಂಧ ತಿಂತಾನೆ.
ಹ್ಮ್ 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 ಹ್ಮ್
ಅದರಿಂದ ಯಾರಿಗೂ ನಮ್ಮ ಆಟೋದವ್ರಿಗೆ ಬಹಳ ತೊಂದರೆ ಆಗಿದೆ, ಇದು ಏಟ ಆಗಿದೆ. ಸಿದ್ದರಾಮಯ್ಯ ಸರ್ಕಾರ ಯಾವಾಗ ಬಸ್ ಫ್ರೀ ಮಾಡಿದ್ರು ಆವಾಗಿಂದ ಆಟೋದವ್ರಿಗೆ ಬಿಸ್ನೆಸ್ ಇಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ಬಿಟ್ಟವ್ರೆ, ಲೋನ್ ಕಟ್ಟಲಾರ್ದೆ ಗಾಡಿ ತಗೊಂಡೋಗಿ ಜಮೀನ್ ಮಡಗಿ ಅವ್ರ ಸಾಲ ಬಡ್ಡಿ ತೀರ್ಸಕ್ಕಾದಷ್ಟು ಆಗಿದೆ.
ಹ್ಮ್
ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ಬಿಟ್ಟವ್ರೆ ಸಾಲ. ಯಾವಾಗ ಹಿಂಗ ಬಾಡಿಗೆ ನಡೀತಾ ಇಲ್ಲ, ಇವತ್ತು ಒಬ್ಬಂತ ಹತ್ತು ಸಾವಿರ ರೂಪಾಯಿ ಸಾಲ ಮಾಡಿರ್ತಾರೆ, ಸಾಲ ತೀರ್ಸಕ್ ಆಗಕ್ಕಿಲ್ಲ, ವಾರಕ್ಕೆ ಒಂದ್ ಸಾಲ ಕಟ್ಬೇಕು ಸರ್.
ಎರಡ್ ಸಾವಿರ ರೂಪಾಯಿ ಕೊಡ್ತಾವ್ರಲ್ಲ ತಿಂಗ್ ತಿಂಗ್ ಎರಡ್ ಸಾವಿರ ರೂಪಾಯಿ ಕೊಡ್ತಾವ್ರಲ್ಲ ಸರ್ ತಿಂಗ್ ತಿಂಗಳಿಗೆ.
ಸರ್, ಅದು ಲೇಡೀಸ್ ತಾನೇ ಕೊಡ್ತಾ ಇರೋದು.
ಹಾ ಸರ್.
ಅದು ನಾವು ಆಟೋದವ್ರಿಗೆ ಏನಾರ ನಿಮ್ಗೆ ಸರ್ಕಾರದಿಂದ ನಮ್ಗೆ ಏನು ಹೆಲ್ಪ್ ಇಲ್ಲ ತಾನೆ.
ಹೌದು.
ಇಲ್ಲ ಒಬ್ಬ ಆಕ್ಸಿಡೆಂಟ್ ಆಗ್ಬಿಟ್ಟು ಈಗ ತೀರೋರು ಆಟೋಯಿಂದ ಸರ್ಕಾರದಿಂದ ಏನೂ ಹೆಲ್ಪ್ ಇಲ್ಲ, ಹೌದು ತಾನೆ?
ಓಕೆ, ಹೌದೌದೌದೌದು.
ಅದೇ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋ ಸಿದ್ದರಾಮಯ್ಯ ಅವ್ರಿಗೆ, ಬಸ್ ಒಂದು ಒಂದು ಫ್ರೀ ಒಂದು ನಿಲ್ಲಿಸಿದ್ರೆ ಆಟೋದವ್ರದ್ದು ಜೀವನ ಒಳ್ಳೇದಾಯ್ತದೆ.
ಓಕೆ, ಅದ್ ಸೊ ಈ ಈ ಕರೆಂಟ್ ಯೂನಿಟ್ ಅದೆಲ್ಲ ಫ್ರೀ ಸಿಗ್ತಿದ್ಯಾ ಸರ್?
ಸರ್, ಅದು ಮನೆಯವ್ರದ್ದು, ಅದು ಅವ್ರ ಲೇಡೀಸ್ ಅವ್ರ ಪರ್ಸನಲ್ ಅದು.
ಓಕೆ. ಹಾಂ.
ನಮ್ಗೇನು ಗೊತ್ತಾ, ಒಬ್ಬ ಒಂದ್ ಹೆಣ್ಮಗು ಸಾಕ್ಬೇಕಂದ್ರೆ ಒಂದ್ ಆಟೋ ಡ್ರೈವರ್ ಆಗ್ಲಿ, ಒಂದ್ ಕಳೆಕಾಯಿ ಮಾಡೋನಾಗ್ಲಿ, ಅವ್ನ್ ಬಸ್ ಫ್ರೀ ಇದ್ರೆ ಏನು ಅವ್ನಿಗೆ ಲಾಭ ಇಲ್ಲ ಆಟೋದನ್ಗೆ.
ಓಕೆ.
ಇವತ್ತು ರೈಟ್ ಅರವತ್ತು ಅರವತ್ತೊಂಬತ್ತು ರೂಪಾಯಿ ಗ್ಯಾಸ್ ಇದೆ.
ಹ್ಮ್.
ನಾವು ಗ್ಯಾಸ್ ಮಾಡ್ಕೊಂಡು, ಇನ್ಶೂರೆನ್ಸ್ ಕಟ್ಕೊಂಡು, ಲೋನ್ ಕಟ್ಕೊಂಡು, ನಮ್ಮ ಮನೆ ಜೀವನ ಮಾಡಿ ಹೆಂಡತಿ ಮಕ್ಕಳು ಸಾಕಾಗ ಆಯ್ತು.
ಓಕೆ.
ಆಯ್ತಾ?
ಹಾಂ.
ಇವತ್ತು ಮನೆ ನಡಿಬೇಕಂದ್ರೆ ಮಿನಿಮಮ್ ಒಂದ್ ಸಾವಿರ ರೂಪಾಯಿ ಬೇಕು. ಇದು ಬಸ್ ಫ್ರೀ ಮಾಡ್ಬಿಟ್ಟು ನಮ್ಗೆ ಒಂದ್ ರೂಪಾಯಿ ಡೈಲಿ ಮುನ್ನೂರು ರೂಪಾಯಿ ಸಂಪಾದನೆ ಮಾಡಕ್ ಆಯ್ತಾ ಇಲ್ಲ ಇವತ್ತೊಂದು ಪರಿಸ್ಥಿತಿ ಆತರ ಆಗಿದೆ. ದಯವಿಟ್ಟು ನಮ್ಮ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಳ್ಳೇದು, ಸರ್ಕಾರ ಒಳ್ಳೇದೇ ಆಯ್ತಾ. ನಮ್ ಡಿ ಕೆ ಸಾಹೇಬ್ರವರು ಬಹಳ ಒಳ್ಳೆಯವರು ಆಯ್ತಾ. ನಾವು ಅವಕಾಶ ಏನಂದ್ರೆ ಬಸ್ ಒಂದು ಫ್ರೀ ನಿಲ್ಸಿದ್ರೆ ಬಹಳ ಒಳ್ಳೇದು ಅಂತ ನಾವು ನಮ್ಮ ರಿಕ್ವೆಸ್ಟ್
ಸರ್, ಇಲ್ಲಿ ಒಂದು ಕಡೆ ಪ್ರಕಾರ ನೋಡೋದಾದ್ರೆ ಈಗ ತಮಿಳ್ನಾಡಲ್ಲಿ ಬಂದ್ಬಿಟ್ಟು ವಿಜಯ್ ಇದಾರಲ್ಲ, ಅವ್ರದ್ದು ಆಡಳಿತ ನೆಕ್ಸ್ಟ್ ಬರ್ಬೋದು. ಸೊ ಅದೇ ತರ ಇವಾಗ ನೆಕ್ಸ್ಟ್ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರಿದ್ರೆ ಅವಾಗ ಅವರ ಸರ್ಕಾರ ಅಲ್ಲಿ ನಡೆದ್ರು ಕೂಡ ಈ ಸರ್ಕಾರ ಇಲ್ಲಿ ಸ್ವಲ್ಪ ಶಕ್ತಿಯಾಗಿರುತ್ತೆ. ಒಂದು ಒಂದು ಒಳ್ಳೆ.
ಸರ್. ಸರ್ಕಾರ ಗಟ್ಟಿಯಾಗಿದೆ ಅಂತ ನಾವು ಏನು ಅದಕ್ಕೆ ಟೀಕೆ ಮಾಡ್ತಾ ಇಲ್ಲ ಸರ್.
ಓಕೆ.
ಸರ್ಕಾರ ಒಳ್ಳೆ ಸರ್ಕಾರ. ನಾವು ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು.
ಓಕೆ.
ಇವತ್ತು ನಿಮ್ಗೆ ಗೊತ್ತಿದೆ, ನೀವು ಸಿಟಿನಲ್ಲಿ ಓಡಾಡ್ತೀರಾ, ಇವತ್ತು ಆಟೋದೊಂದು ಏನ್ ಪರಿಸ್ಥಿತಿ ಇದೆ ಅಂತ ನಿಮ್ಗೆ ಗೊತ್ತಿರ್ಬೋದು.
ಹ್ಮ್. ಹ್ಮ್.
ಇವತ್ತು ನಾವು ಐ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಬಂದು ಇವತ್ತು ಐನೂರು ರೂಪಾಯಿ ಸಂಪಾದನೆ ಮಾಡಕ್ ಆಗಿಲ್ಲ ಆಯ್ತಾ.
ಹ್ಮ್.
ಇವತ್ತು ಲೋನ್ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಎಂಟೂವರೆ ಸಾವಿರ ರೂಪಾಯಿ ಕಟ್ಟಬೇಕು, ಎಫ್ ಸಿ ಬರ್ತದೆ.
ಹ್ಮ್.
ಈ ಈ ರಿಫಾರ್ಮ್ ಹಾಕಿಲ್ಲ ಅಂದ್ರೆ ಪೊಲೀಸರು ಐನೂರು ರೂಪಾಯಿ ಫೈನ್ ಕಟ್ಟಲೇಬೇಕು.
ಓ ಓಕೆ.
ಇವತ್ತು ನಮ್ದು ಐನೂರು ರೂಪಾಯಿ ಬೆಳಗ್ಗೆಯಿಂದ ಬಾಡಿಗೆನೂ ಹೊಡೆದಿಲ್ಲ.
ಹ್ಮ್.
ಇವತ್ತು ಒಂದು ಕೈ ಹಿಡಿದ್ರೆ ನಾವು ಐನೂರು ರೂಪಾಯಿ ಫೈನ್ ಕಟ್ಟಲೇಬೇಕು ಕಾನೂನು ಪ್ರಕಾರ.
ಹ್ಮ್. ಹ್ಮ್.
ಅದರಿಂದ ನಾವು ನಿಮ್ಗೆ ಅವಕಾಶ ಹೇಳೋದು, ನಿಮ್ಮ ಚಾನೆಲ್ ಮುಖಾಂತರ ನಾವು ಏನ್ ಹೇಳೋದಂದ್ರೆ, ಬಸ್ ಒಂದು ಫ್ರೀ ನೀವು ನಿಲ್ಸಿದ್ರೆ ಎಲ್ಲರ ಜೀವನ ಒಳ್ಳೇದಾಯ್ತದೆ ಅಂತ ನಾನು ಹೇಳ್ತಾ.
ಹ್ಮ್. ಓಕೆ ಸರ್, ಅದು ಬಿಟ್ಟು ಬೇರೆಲ್ಲ ಕರೆಕ್ಟಾಗಿ ನಡೆಸ್ಕೊಡ್ತಾರೆ.
ಸರ್ಕಾರ ಹೇಳ್ತಾ ಇಲ್ವಾ, ಸರ್ಕಾರದಿಂದ ಏನು ನಮ್ಗೆ ತೊಂದರೆ ಇಲ್ಲ, ಜಾತಿ ಭೇದವ ಇಲ್ಲ, ಏನು ಇಲ್ಲ. ಇದು ಏನು ನಮ್ಗೆ ಎಲ್ಲಾರ ಜಾತಿ ಒಂದೇ, ನಮ್ ಜಾತಿ ಗಿದಿ ಏನು ನಮ್ಗೆ ಕಂಡಿಲ್ಲ. ನಮ್ ಡಿ ಕೆ ಸಾಹೇಬ್ರು ಆಗ್ಬೋದು, ನಮ್ ಸಿದ್ದರಾಮಯ್ಯ ಸಾಹೇಬ್ರು ಆಗ್ಬೋದು.
ಸರಿ.